ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಬಂದಿದ್ದಾರೆ ಅವ್ರಿಗೂ ಕೂಡ ನಾನು ಈ ಒಂದು ವೇದಿಕೆ ಸ್ವಾಗತ ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದಿದ್ದಾರೆ ಅವ್ರಿಗೂ ಕೂಡ ನಾನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನ ನೆನೆಸ್ಕೊಂಡು ಇವತ್ತು ನಮ್ಮ ಮುಳುಬಾಗಿಲ್ನಲ್ಲಿ ಎಲ್ಲ ಸಂಘಟನೆಗಳು ಬರೀ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ಅಂದರೆ ಬರೀ ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೀಪ್ಸ್ ಅಲ್ಲ ನಾವೆಲ್ಲರೂ ಮುಂದೆ ವೆರ್ ಆಲ್ ಬ್ರದರ್ಸ್ ನಾವೆಲ್ಲ ಹಿಂದೆ ವರ್ಗದವರು ಇವತ್ತು ಈ ದೇಶದಲ್ಲಿ ಕಥತೆ ಏನಾದರೂ ಓಡಾಡಬೇಕು ಅಂತ ಇದ್ದರೆ ಅದಕ್ಕೆ ಕಾರಣಕರ್ತರೆ ಆ ಮಹಾನ್ ಮಾನವತಾವಾದಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ಹೌದು ಇವತ್ತು ಪರಿ ಪರಿನಿರ್ವಾಣ ಇವತ್ತು ದಿವಸವನ್ನು ನಾವು ಇಡೀ ರಾಜ್ಯದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ವಿ ನಾನು ಬಹಳಷ್ಟು ಸಂದರ್ಭಗಳಲ್ಲಿ ಕಾಂಗ್ರೆಸ್ ಆಫೀಸ್ಗೆ ಹೋಗಿ ಅಲ್ಲಿ ಹೇಳ್ತಾ ಇದ್ದೆ ನಾನು ಏನಾದರೂ ಎಮ್ ಎಲ್ ಎ ಮಿನಿಸ್ಟರ್ ಆಗಿದ್ದರೆ ಆದಿನಾರಾಯಣ ಕ್ಯಾಂಡಿಡೇಟ್ ಆಗಿದ್ದರೆ ಮತ್ತೊಬ್ರು ಯಾರೋ ಇಲ್ಲಿ ಎಮ್ ಎಲ್ ಎ ಆಗಿದ್ರೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯವರಿದ್ದರೆ ಅದೆಲ್ಲ ಸಂವಿಧಾನದಿಂದ ಸಾಧ್ಯ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನನೇ ಮೂಲ ಸಂವಿಧಾನ ಇಲ್ಲ ಅಂದಿದ್ರೆ ನಾವೆಲ್ಲ ಈ ದೊಡ್ಡ ದೊಡ್ಡ ಜನಾಂಗದ ಕಾಲ ಹತ್ರ ಕುತ್ಕೋಬೇಕಾಗಿತ್ತು ಅವರ ಸಮವಾದ ಒಂದು ಜಾಗದಲ್ಲಿ ಇವತ್ತು ಇದ್ದೀರಿ ಅಂದರೆ ನಮ್ಮ ಸಂವಿಧಾನ ನಮಗೆ ಸಂವಿಧಾನ ಇರ್ಲಿಕ್ಕೆ ಭಗವದ್ಗೀತೆ ಸಂವಿಧಾನ ಇರ್ಲಿಕ್ಕೆ ಕುರಾನ್ ಸಂವಿಧಾನ ಇರ್ಲಿಕ್ಕೆ ಬೈಬಲ್ ನಮ್ಗೆ ಅದೇನೇ ಫಸ್ಟ್ ನಮ್ಗೆ ಅದೇನೆ ಫಸ್ಟ್ ಆಮೇಲೆ ಎಲ್ಲ ನೆಕ್ಸ್ಟ್ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದಿಂದ ಬರೀ ಒಂದು ಜಾತಿ ಒಂದು ಇದಕ್ಕೆಲ್ಲ ಡಾಕ್ಟರ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಯಾರ್ಯಾರು ಜೀವನ ಮಾಡ್ತಾ ಇದ್ದಾರೆ ಯಾರು ಹುಟ್ಟಿ ಸಮಾನಾಂತರವಾಗಿ ಬೆಳೆದಿದ್ದಾರೆ ಈಗ ನಮ್ಮ ಡಿಪ್ಟಿ ಕಮಿಷನರು ಐ ಎ ಎಸ್ ಆಫೀಸರ್ ನಮ್ಮ ಸಿ ಇ ಒ ಐ ಎ ಎಸ್ ಆಫೀಸರ್ ನಮ್ಮ ನಿಖಿಲ್ ಅವರಲ್ಲ ಐ ಪಿ ಎಸ್ ಆಫೀಸರ್ ಇವರೆಲ್ಲರೂ ಒಂದೇ ಹಿಂದ ಸಮುದಾಯಕ್ಕೆ ಸೇರಿದ್ರು ಡಾಕ್ಟರ್ ಅಂಬೇಡ್ಕರ್ ಅವರಿಂದ ಇದ್ದಿದ್ರೆ ಡೆಪ್ಟಿ ಕಮಿಷನರ್ ಆಗ್ಬಿಡೋಕೆ ಆಯ್ತಾ ನಿಖಿಲ್ ಇಲ್ಲಿ ಎಸ್ ಪಿ ಆಗ್ಬಿಡೋಕೆ ಆಗ್ತಾಯಿತ್ತಾ ಇವ್ರು ಸಿಇಒ ಆಗಕ್ಕಾಗ್ತಾ ಇತ್ತ ಇಲ್ಲಿ ತಹಸೀಲ್ದಾರ್ ತಹಸೀಲ್ದಾರ್ ಅವಳ ಅಯ್ಯಮ್ಮ ಏನಮ್ಮ ಗೊತ್ತಿಲ್ಲ ನಮ್ಮ ರಿಲೇಟಿವ್ ಆಕೆ ಆದ್ರಿಂದ ಎಲ್ಲ ತಳ ಸಮುದಾಯಗಳು ಜೀವನ ಪರ್ಯಂತ ನಾವು ನೆನೆಸ್ಕೋಬೇಕಾದಂತಹ ಒಂದೇ ಹೆಸರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇರೆ ಪಕ್ಷದವ್ರು ಏನಾದರೂ ಹೇಳ್ಕೊಳ್ಳಲಿ ಕಾಂಗ್ರೆಸ್ ಅವರು ಅದು ಮಾಡೋರು ಕಾಂಗ್ರೆಸ್ ಲಿಸ್ಟ್ ಬಾದಲ್ಡ್ ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಡಕ್ಕೆ ಸಂವಿಧಾನವನ್ನು ಚೇಂಜ್ ಮಾಡ್ತೀನಿ ಅಂತ ಹೊರಟೋದವ್ರು ಇವತ್ತು ನಮ್ಮ ಮುಂದೆ ಇದ್ದಾರೆ ಅವರೇ ಹೇಳ್ತಾರೆ ಹೇಳ್ಕೊಳ್ಳಲಿ ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಕಾಗಿ ಯಾವತ್ತೂ ಅಂಬೇಡ್ಕರ್ ಅವರ ನಮ್ಮ ಮನಸ್ಸಲ್ಲಿ ನಮ್ಮ ಮನೆಯಲ್ಲಿ ಇಟ್ಕೊಂಡು ಮನಸ್ಸಲ್ಲಿ ಇಟ್ಕೊಂಡು ಪೂಜೆ ಮಾಡುವಂಥ ವ್ಯಕ್ತಿತ್ವ ನಮ್ಮದು ಕಾಂಗ್ರೆಸ್ಸು ನಾವು ಅಂಬೇಡ್ಕರ್ ಅವರ ಕಟ್ಟ ಫಲಭಿಸು ಅವರ ಹಿಂಬಾಲಕರು ನಾವು ಆದ್ದರಿಂದ ಇವತ್ತು ಆದಿನಾರಾಯಣ್ ಆದಿನಾರಾಯಣ ರಿಸರ್ವ್ ಇಲ್ಲ ಅಂತಿದ್ರೆ ಇಲ್ಲಿ ಕಂಟೆಸ್ಟ್ ಮಾಡೋಕ್ಕಾಗೋದ ಬಿಟ್ಟಿರೋರ ಬೇರೆಯವರು ಬಿಟ್ಟಿರೋರ ನಮ್ಮ ಇದ್ರಲ್ಲಿ ಗೆದ್ದವ್ರೆ ಬಂಗಾರಪೇಟೆಯಲ್ಲಿ ಯಾರಿಂದ ಸಾಧ್ಯ ಆಯಿತು ಇವರು ನಮ್ಮ ರೂಪ ಇದರ ಯಾರಿಂದ ಸಾಧ್ಯ ಆಯಿತು ಅದೆಲ್ಲ ಬಿಡಿ ಜೆ ಡಿ ಎಸ್ ಬಿ ಜೆ ಪಿ ಕುಲೂಡ್ ಯಾರು ನಮ್ಮ ಸಂವಿಧಾನ ಚೇಂಜ್ ಮಾಡ್ತೀನಿ ಅಂತ ಒಂಟವ್ರಲ್ಲ ಅವರೇ ಎಮ್ ಬಿ ಎ ಆಗಿರೋದು ಯಾರಿಂದ ಕಾರಣ ಆಯಿತು ಸಂವಿಧಾನ ಸಂವಿಧಾನದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅದರಿಂದ ಅಂತ ಮಹಾನ್ ಮಾನವತಿ ಬಗ್ಗೆ ಇಡೀ ದಿವಸ ಮಾತಾಡಿದ್ರೂ ಅದು ಕಮ್ಮಿ ಆಗ್ತದೆ ಮತ್ತು ಅಂಬೇಡ್ಕರ್ ಬಗ್ಗೆ ಏನು ಓದ್ಕೊ ಬರಬೇಕಾಗಿಲ್ಲ ನಾವು ಆಗಿ ಹೇಳೋ ನಾವು ಸಣ್ಣ ಮಕ್ಕಳಿಂದ ನೋಡಿರೋದು ನಾವೆಲ್ಲಿ ಕೂತ್ಕೊಂಡು ಬರ್ತಾ ಇದ್ವಿ ಯಾವ ಥರ ನಾವು ಚಿಕ್ಕ ಹುಡುಗರಾಗಿ ಹೆಂಗಿತ್ತು ಆಮೇಲೆ ಹೆಂಗೆ ಚೇಂಜ್ ಆಯಿತು ಈಗ ಚೇಂಜ್ ಆಗ್ತದೆ ಮುಂದೆ ಏನಾಗ್ತದೆ ಅಂತ ಪರಿಕಲ್ಪನೆ ಇದೆ ನನಗೆ ಅವ್ರ ಕನಸು ನನ್ಸಾಗ್ತದೆ ಕೆಲವ್ರು ಹೇಳ್ತಾರೆ ಮೀಸಲಾತಿ ಕಿತ್ತಾಕ್ಬೇಕು ಅಂತ ಏನು ಅವರು ದರಿದ್ರ ಎಲ್ಲ ಬಿ ಜೆ ಪಿ ಅವರು ಜೆ ಡಿ ಎಸ್ ಅವ್ರು ಹೇಳೋ ಮೀಸಲಾತಿ ಕಿತ್ತಾಕ್ಬೇಕು ಯಾವತ್ತೂ ಈ ಸಮಾಜದಲ್ಲಿ ಸಮಾನತೆ ಬರಲ್ಲ ಅಳ್ತನ್ಗೆ ಮೀಸಲಾತಿ ಇರಬೇಕು ಅದೇ ನಮ್ಮ ಪ್ರತಿಪಾದನೆ ಮೀಸಲಾತಿ ಕಿತ್ತಾಕ್ಬಿಟ್ಟು ಎಲ್ಲ ದೊಡ್ಡ ದೊಡ್ಡ ಜಾತಿಯವ್ರಿಗೆ ಮಜಾ ಮಾಡಕ್ಕೆ ಕೊಡೋದಾ ಇರ್ತದೆ ಬುದ್ಧಿವಂತಿಗೆ ನಾವು ಸಮಾನವಾಗಿ ಬೆಳಿಬೇಕು ಅಂದರೆ ನಮ್ಮ ಸಮಾಜಗಳು ಸಮಾನವಾಗಿ ನಾವು ಬೆಳಿಬೇಕು ಅಂದರೆ ಬೇರೆಯವ್ರಿಗೆ ನಾವು ಕಂಪೀಟ್ ಮಾಡೋಕ್ಕಾಗ್ತದ ಅವರು ಐದೈದು ಸಾವಿರ ನಾಲ್ಕು ನಾಲ್ಕು ಸಾವಿರ ವರ್ಷದ ಇತಿಹಾಸಗಳಿರ್ತದೆ ಎಲ್ಲ ದೊಡ್ಡ ದೊಡ್ಡ ಕೆಲಸ ಅದು ಇದು ಸ್ವಂತ ಬ್ಲಡ್ ನಮ್ಗೆ ಬೇಕಲ್ಲ ಟೈಮು ಅದರಿಂದ ಈ ದೇಶದಲ್ಲಿ ಯಾವತ್ತು ಸಮಾನತೆ ಬರ್ತದೆ ಆ ಸಮಾನತೆ ಬರೋ ತನಕ ನಾವು ಹೋರಾಟ ಇದೇ ತರ ಇರಬೇಕು ನಮ್ಮ ಕೆಚ್ಚು ಧೈರ್ಯ ಸ್ಥೈರ್ಯ ಇವಾಗೆಲ್ಲ ಚೆನ್ನಾಗೈತೆ ಸಂಘಟನೆಗಳೆಲ್ಲ ಚೆನ್ನಾಗೆ ಅದು ಅಬ್ಬಬ್ಬ ಕೋಲಾರದಲ್ಲಿ ಬೆಸ್ಟ್ ನಾನಾಗಿರೋಷ್ಟೊಂದು ನಾನಾಗಿರೋ ನಾನಾಗಿರೋಷ್ಟೊಂದಿಗೆ ಅವರೆಲ್ಲಾರು ನನ್ ಬಿಟ್ಕೊಂಡವ್ರೆ ಅಂತ ಏನು ಡಿ ಸಿ ಅವರ ಅಲ್ಲಪ್ಪ ಇಡೀ ಕೋಲಾರ ನಾನು ಹೇಳ್ತಾ ಇರೋದು ನಾನು ಒಬ್ಬ ಹಿಂದುಳಿದ ವರ್ಗವನು ನಾನು ಒಬ್ಬ ಅಂಬೇಡ್ಕರ್ ಅವರ ಫಾಲೋವರ್ ಅಂತ ಹೇಳ್ಕೊಂಡು ಎಲ್ಲ ಸ್ವಲ್ಪ ಕೋಪ್ರೇಟ್ ಮಾಡ್ಕೊಂಡು ಇದ್ದೆ ಬೇರೆಯವರಾದರೆ ಕಷ್ಟ ನನಗೆ ಗೊತ್ತಿತ್ತು ಆದ್ದರಿಂದ ಇವತ್ತು ಪುಣ್ಯವಾದ ಕೆಲಸ ನೀವೆಲ್ಲ ಮಾಡ್ತಾಯಿದ್ದೀರಿ ಒಳ್ಳೆಯದಾಗಲಿ ಇವತ್ತು ವಿಶೇಷವಾದ ದಿವಸ ನಮ್ಮ ಸಮುದಾಯ ಭವನ ನಮ್ಮ ಸಮುದಾಯದ್ದು ಕನಕ ಭವನ ಕನಕ ಭವನನು ಇವತ್ತೇ ಅದರದ್ದು ಉದ್ಘಾಟನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೆನೆಸ್ಕೊಂಡ ದಿನವೇ ಉದ್ಘಾಟನೆ ಇದು ನಮ್ಮ ಪುಣ್ಯವಾದ ಕೆಲಸ ಅದರಿಂದ ನಿಮಗೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಒಳ್ಳೆಯದಾಗಲಿ ನಿಮ್ಮ ಹೋರಾಟ ನಿಮ್ಮ ಇಕ್ಕೆಚ್ಚು ಧೈರ್ಯ ಸ್ಥೈರ್ಯ ಯಾವತ್ತೂ ಇದೇ ಥರ ಇರಲಿ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯವ್ರ ಸರ್ಕಾರ ನಾವೆಲ್ಲರೂ ಒಂದೇ ಅಂತ ಪ್ರತಿಪಾದನೆ ಮಾಡೋದು ನಾವೆಲ್ಲ ಒಂದೇ ಅಂಟ ಒಂದೇ ರಕ್ತ ಈ ದೇಶದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ಪ್ರಜೆ ಒಬ್ಬನೇ ಅವನೇ ಸರ್ವ ಸ್ವತಂತ್ರ ಈಕ್ವಾಲಿಟಿ ಸಮಬಾಳು ಸಮಪಾಳು ಇದೇ ಅಂಬೇಡ್ಕರ್ ಅವರು ಮಾಡಿದಂಥ ಪ್ರತಿಪಾದನೆ ಅದನ್ನೇ ನಾವು ಪಾಲನೆ ಮಾಡ್ಕೊಂಡು ಬರ್ತಾ ಇರೋದು ನಮ್ಮ ಸರ್ಕಾರ ನಾನು ಮಂತ್ರಿಯಾಗಿ ಹೇಳ್ತಾ ಇದ್ದೀನಿ ನಾನು ಅದೇ ಯಾರು ಏನು ಹೇಳ್ಕೊಳ್ಳಲಿ ನಾವು ಏನು ಯಾರೋ ಬೈದ್ರೆ ಆಗಿದ್ರೆ ಏನು ತಲೆ ಕೆಡ್ಸ್ಕೊಳ್ಳೋಲ್ಲ ನಮ್ಮ ಕೆಲಸ ನಮ್ಮ ಕರ್ತವ್ಯ ಮಾಡಬೇಕು ನಮಗೆ ಈ ಜೋರಾಗಿ ವಾಯ್ಸಿಲ್ಲ ಈ ಜೋರಾಗಿ ಮಾತಾಡ್ಬಿಟ್ರೆ ಅದೇ ಲೀಡರ್ಶಿಪ್ಪು ಆ ಆ ಗತ್ತು ಅದು ನಮಗೆ ಗೊತ್ತಿಲ್ಲ ನಮ್ಮ ಕೊಟ್ಟಂತಹ ಕರ್ತವ್ಯಗಳು ಏನಿದ್ದಾವೆ ನಾನು ಮಾಡಬೇಕಾದಂಥ ಕರ್ತವ್ಯ ಏನಿದೆ ಸಮಾಜವನ್ನು ಒಳ್ಳೇದು ಮಾಡೋಕ್ಕೋಸ್ಕರ ಏನು ಕೆಲಸ ಮಾಡಬೇಕು ಅದನ್ನೆಲ್ಲ ನಮ್ಮ ಸರ್ಕಾರ ಮಾಡ್ತಾಯಿದೆ ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ ನಾನು ನನ್ನ ಕೈಲಾದಷ್ಟು ನನ್ನ ಕೈ ಮೀರಿ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಒಂದು ಪುಣ್ಯವಾದ ದಿವಸ ಇಂಥ ದೊಡ್ಡ ಮಾನವತಾವಾದಿಯ ಅವ್ರು ನೆನೆಸ್ಕೋಬೇಕು ಅಂತ ನೀವೆಲ್ಲ ಮಾಡ್ತಾ ಇರೋ ಕಾರ್ಯಕ್ರಮ ಧನ್ಯವಾದ ಕೆಲಸ ಈ ಕಾರ್ಯಕ್ರಮದಲ್ಲಿ ನನಗೂ ಸಹ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಎಲ್ಲ ಸಂಘಟನೆಯ ಮುಖಂಡರುಗಳಿಗೆ ನನ್ನ ಧನ್ಯವಾದ ಜೈನ್ ಜಯಂತ್ ಕನ್ನ ಯೋಜನೆಗಳಿಗೂ ಇದಕ್ಕೆ ಒಂದು ಸಣ್ಣ ಉದಾಹರಣೆ ಹಾಗಾಗಿ ನಮ್ಮ ಸಾಹೇಬರು ಬಂದು ಅದೇ ರೀತಿ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತೆ ನಮ್ಮ ಮೊನ್ನೆ ತಾನೇ ನ್ಯಾಷನಲ್ ಅವಾರ್ಡ್ ಪಡೆದಂತ ನಮ್ಮ ಸಿ ಸಾಹೇಬರು ಎಸ್ ಪಿ ಸಾಹೇಬರು ಮತ್ತೆ ನಮ್ಮ ನೆಚ್ಚಿನ ನಮ್ಮ ತಾಲೂಕಿನ ನಮ್ಮ ಸಿಸ್ಟರ್ ನಮ್ಮ ಯಾರು ತಹಸೀಲ್ದಾರ್ ಗೀತಾ ಮೇಡಮ್ ಅವರು ಎಲ್ಲರೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಅದೇ ರೀತಿ ಎಲ್ಲ ಕಾಂಗ್ರೆಸ್ ಪಕ್ಷದ ನಮ್ಮ ನಮ್ಮ ನಾಯಕರಾದಂಥ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಆರ್ನಾರಾಯಣ್ಣ ಮತ್ತೆ ಎಲ್ಲ ನಮ್ಮ ಹಿರಿಯ ಮಿತ್ರ ನಮ್ಮ ಕಾರ್ಗಿಲ್ ಅವರು ರಾಮಲಿಂಗಣ್ಣ ರಾಮಲಿಂಗಣ್ಣನಾರಣ್ಣ ಅವರು ಬಂದು ಎಲ್ಲಾ ನಾಯಕರಿಗೂ ಈ ಮುಖಾಂತರ ಧನ್ಯವಾದಗಳು ಹೇಳ್ತಾ ಇದ್ವಿ ಈ ಕಾರ್ಯಕ್ರಮ ಬಂದಿರುತ್ತೆ ಜೈ ಹಿಂದ್ ಜೈ ಭಾರ